ಇಲ್ಲ, ಸತ್ತವರಿಗಾಗಿ ಅತ್ತವಿ ಅಂತಾದರೆ ಸತ್ತವರು ಜೀವಂತ ಎದ್ದು ಬರುವುದಕ್ಕೆ ಸಾಧ್ಯ ಉಂಟ? ನನ್ನವರನ್ನು ನಾನು ಕಳೆದುಕೊಂಡೆ ಎಂಬ ಕಾರಣಕ್ಕಾಗಿ ನಾನು ಸಾವಿನ ದಾರಿಯನ್ನು ಹಿಡಿದೆ ಎಂದಾದರೆ ನನಗಿಂತಹ ಸ್ಥಿತಿಯನ್ನು ತಂದುಕೊಟ್ಟವರಿಗೆ ಸರಿಯಾದಂತಹ ಪಾಠ ಕಲಿಸುವವರು ಯಾರಿದ್ದಾರೆ? ಹೀಗೆ ಕೂಡೋದು ನಾನು ನಾ ಎದ್ದು ಸಾಧಿಸಿ ತೋರಿಸಬೇಕು. ಹಾಗಿದ್ದರೆ ನನ್ನ ಈ ಸ್ಥಿತಿಗೆ ಕಾರಣರು ಯಾರು? ಯಾರು? ದೇವತೆಗಳೇ, ದೇವತೆಗಳೇ, ಹಣೆಯ ಕುಂಕುಮವನ್ನೇ ಅಳಿಸಿ ಕೊರಳ ಮಾಂಗಲ್ಯವನ್ನೇ ಕಿತ್ತೆಸೆದಿರಾ? ನನಗಿಂತಹ ಸ್ಥಿತಿಯನ್ನು ತಂದುಕೊಟ್ಟು ನಗುತ್ತಿರುವಿರಾ, ನೀವು ನಗುತ್ತಿರುವಿರಾ? ಆದರೆ ಇದು ನಿಮ್ಮ ಶಾಶ್ವತವಾದ ನಗುವಲ್ಲ. ನಿಮ್ಮ ನಗುವನ್ನು ನಿಲ್ಲಿಸದೆ ಹೋದರೆ ವಿಧಿಸುತ್ತೆ ಮಾಲಿನಿ ನಾನಲ್ಲ, ಮಾಲಿನಿ ನಾನಲ್ಲ. ಏನು ಮಾಡಲಿ? ಹೆಣ್ಣಾದಂತಹ ನನ್ನಿಂದ ಏನು ಮಾಡುವುದಕ್ಕೆ ಸಾಧ್ಯ? ಯಾರು ಯಾರಿದ್ದಾರೆಂಬ ಹಾಗೆ ಯಾಕೆ ಯೋಚಿಸಬೇಕು? ನನ್ನ ಮಗನಿದ್ದಾನೆ, ನಾ ಹಡೆದಿರುವಂತಹ ತರಳ ಮಹಿಷನಿದ್ದಾನೆ. ಆತನನ್ನೇ ಕರೆದು ಸಕಲ ವಿಚಾರವನ್ನು ಅರುಹಿದೆ ಎಂದಾದರೆ ಆ ದೇವತೆಗಳಿಗೆ ಸರಿಯಾದಂತಹ ಶಿಕ್ಷೆಯನ್ನು ವಿಧಿಸುತ್ತಾನೆ. ಮಗನನ್ನು ಕರೆಯಲೇಬೇಕು. ಮಗನೇ ಮಹಿಷ, ಕಂದ ಮಹಿಷ, ಮಗನೇ ಮಹಿಷ, ಬಾ ಕಂದ, ಬಾ ಮಗನೇ, ಬಾ.